Shiva Panchaakshari Stotram ನಾಲ್ಕನೇ ಶ್ಲೋಕ. ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ.
ವಸಿಷ್ಠಕುಂಭೋದ್ಭವ ಗೌತಮಾದಿ ಮುನೀಂದ್ರ ದೇವಾರ್ಚಿತಶೇಖರಾಯ ಚಂದ್ರಾರ್ಕವೈಷ್ಣರ್ಯಲೋಚನಾಯ ತಸ್ಮೈ ವಕಾರಾಯ Namah Shivaya.
ಈ ಚಿತ್ರವು ವಾಯು ತತ್ವವನ್ನು ಪ್ರತಿನಿಧಿಸುವ ಶಿವನ ದಿವ್ಯ ರೂಪವನ್ನು ನಿರೂಪಿಸುತ್ತದೆ. ಶಿವನು ಪ್ರಾಣ ಶಕ್ತಿಯ ಮೂಲಭೂತ ತತ್ವವನ್ನು ಒಳಗೊಂಡಿದ್ದು ಜೀವನದ ಚೈತನ್ಯ, ಶುದ್ಧತೆ, ಶಕ್ತಿಯ ಹರಿವನ್ನು ರೂಪಿಸುತ್ತಾನೆ. ನಮಸ್ಕಾರ ಪರಮಾತ್ಮ ಪ್ರಿಯರೇ. ಶ್ಲೋಕ. ವಶಿಷ್ಠ ಕುಂಭೋದ್ಭವ ಗೌತಮಾರ್ಯ ಮುನೀಂದ್ರ ದೇವಾರ್ಚಿತ ಶೇಖರಾಯ ಚಂದ್ರಾರ್ಕ ವೈಶ್ವಾನರ ಲೋಚನಾಯ ತಸ್ಮೈ ವ ಕಾರಾಯ Namah Shivaya. ಈ ಶ್ಲೋಕದ ಮಹತ್ವವನ್ನು ಸರಳವಾಗಿ ತಿಳಿಯೋಣ. ಶ್ಲೋಕದ ಸಾರಾಂಶ: ವಶಿಷ್ಠ, ಅಗಸ್ತ್ಯ, ಗೌತಮ ಮುನಿಗಳ ಪೂಜಿತ ಶಿವನು, ದೇವತೆಗಳೆಲ್ಲರೂ ಆರಾಧಿಸುವ ಶಿರೋಮಣಿ Mahadev ನು. ಚಂದ್ರ, ಸೂರ್ಯ ಮತ್ತು ಅಗ್ನಿಯನ್ನು ತನ್ನ ತ್ರಿನೇತ್ರಗಳಲ್ಲಿ ಧರಿಸಿದ ಶಿವನು ಜ್ಞಾನ, ಕಾಲಚಕ್ರ ಮತ್ತು ಶುದ್ಧೀಕರಣದ ಶಕ್ತಿಯನ್ನು ಪ್ರತಿನಿಧಿಸುವ ಪರಬ್ರಹ್ಮ ಸ್ವರೂಪ. ತಸ್ಮೈ ವಕಾರಾಯ Namah Shivaya. ವಾಯು ತತ್ವವನ್ನು ಪ್ರತಿನಿಧಿಸುವ ವಕಾರ ಅಕ್ಷರದ ಮೂಲಕ ಪ್ರಾಣಶಕ್ತಿ ನೀಡುವ, ಚೈತನ್ಯವನ್ನು ತುಂಬುವ, ಸದಾ ಸಜ್ಜನರ ಉದ್ಧಾರ ಮಾಡುವ ಶಿವನಿಗೆ ನಮಸ್ಕಾರಗಳು. ಆಧ್ಯಾತ್ಮಿಕ ವ್ಯಾಖ್ಯಾನ: ಮುನಿಗಳ ಆರಾಧ್ಯ ದೇವರು ಶಿವನು ಪರಬ್ರಹ್ಮನ ಪರಮತತ್ವ, ಮುಕ್ತಿಯ ಮಾರ್ಗವನ್ನು ತೋರುವ ಜ್ಞಾನಸ್ವರೂಪಿ. ತ್ರಿನೇತ್ರಧಾರಿ ಚಂದ್ರ, ಸೂರ್ಯ ಮತ್ತು ಅಗ್ನಿ ರೂಪದಲ್ಲಿ ಜ್ಞಾನ, ಸಮಯ ಮತ್ತು ಶುದ್ಧೀಕರಣವನ್ನು ಸೂಚಿಸುತ್ತಾನೆ. ವಾಯು ತತ್ವದ ಪ್ರತಿನಿಧಿ, ಜೀವನ ಶಕ್ತಿಯ ನಿರ್ವಹಣೆ, ಶಕ್ತಿಯ ಹರಿವು ಮತ್ತು ಸಂಚಲನದ ಮೂಲಭೂತ ತತ್ವ. ಈ ಶ್ಲೋಕವನ್ನು ಜಪಿಸುವುದರಿಂದ ನಾವು ಏನನ್ನು ಪಡೆಯಬಹುದು? ಜ್ಞಾನ ಮತ್ತು ಆಂತರಿಕ ಶಕ್ತಿಯ ವೃದ್ಧಿ, ಆರೋಗ್ಯ, ಶಕ್ತಿ ಮತ್ತು ಚೈತನ್ಯ, ಶಿವನ ದಿವ್ಯ ಅನುಗ್ರಹ ಮತ್ತು ಮನಸ್ಸಿನ ಶುದ್ಧೀಕರಣ. ನಾಳೆ ಐದನೇ ಶ್ಲೋಕದ ವಿವರಣೆಗಾಗಿ ಮತ್ತೆ ಭೇಟಿಯಾಗೋಣ. Powered by chat G P T. ಈ ಪರಮ ಪವಿತ್ರ ಯಾತ್ರೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮಸ್ಕಾರ. ಜೈ Shiva Panchaakshari. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಧನ್ಯವಾದಗಳು.